ನಮಸ್ಕಾರ, ಸತ್ಯ ಸರಸ್ವತಿ ಅಡುಗೆ ಮನೆಗೆ ಸ್ವಾಗತ. ನಾನು ಭಾರ್ಗವಿ. ಇವತ್ತು ಸೌತೆಕಾಯಿಂದ ಕಾಯಿಸಾಸಿವೆ ಗೊಜ್ಜು ಮಾಡ್ತಿದ್ದೀನಿ. ಇದು ದೋಸೆ, ಇಡ್ಲಿ, ಅನ್ನಕ್ಕೆ ಮತ್ತು ರಾಗಿ ಮುದ್ದೆಗೆ ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ. ಅದು ಅದನ್ನು ಏನು ಅದಕ್ಕೆ ಏನೇನು ಬೇಕು, ಹೇಗೆ ಮಾಡೋದು ತೋರಿಸ್ತೀನಿ ನೋಡಿ. ಎರಡು ಸೌತೆಕಾಯಿ ಇಟ್ಕೊಂಡಿದ್ದೀನಿ, ಎರಡು ಸೌತೆಕಾಯಿ ತೊಗೊಂಡಿದ್ದೀನಿ. ಇಲ್ಲಿ ಒಂದು ನಾಲ್ಕರಿಂದ ಐದು ಒಣಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ, ಹುಣಸೆ ಹಣ್ಣು ನೆನೆಸಿಟ್ಕೊಂಡಿದ್ದೀನಿ, ಎಣ್ಣೆ ತೊಗೊಂಡಿದ್ದೀನಿ. ಇಲ್ಲಿ ರುಬ್ಕೊಳ್ಳೋಕ್ಕೋಸ್ಕರ ಒಂದೂವರೆ ಟೀ ಸ್ಪೂನು ಸಾಸಿವೆ ತೊಗೊಂಡಿದ್ದೀನಿ. ಇಲ್ಲಿ ಒಗ್ಗರಣೆಗೆ ಇಂಗು ಸಾಸಿವೆ ತೊಗೊಂಡಿದ್ದೀನಿ. ಇಲ್ಲಿ ಉಪ್ಪು ತೊಗೊಂಡಿದ್ದೀನಿ, ಅರಿಶಿನ ತೊಗೊಂಡಿದ್ದೀನಿ, ಒಂದು ಚಿಕ್ಕ ಬಟ್ಲು ಕೊಬ್ಬರಿ ತುರಿದಿಟ್ಕೊಂಡಿದ್ದೀನಿ. ಇವಾಗ ರುಬ್ಕೊಳ್ಳೋದಕ್ಕೆ ನಾನು ಸಾಸಿವೆ ತೊ ರುಬ್ಕೋಬೇಕು, ಹುಣಸೆಹಣ್ಣು ಮತ್ತು ಒಣಮೆಣಸಿನ್ಕಾಯಿ, ಕೊಬ್ಬರಿ, ಅರಿಶಿನ ಎಲ್ಲ ಹಾಕಿ ರುಬ್ಕೋಬೇಕು. ಇದನ್ನು ತೋರಿಸ್ತೀನಿ ನೋಡಿ. ಒಂದು ಚಿಕ್ಕ ಜಾರ್ ತೊಗೊಂಡೆ, ಅದನ್ನು ಅದನ್ನು ಅದಕ್ಕೆ ನಾನು ಒಂದೊಂದಾಗಿ ಹಾಕ್ತೀನಿ ರುಬ್ಬುವಂಥದ್ದು. ನೋಡಿ, ಸಾಸಿವೆ ಒಂದರಿಂದ ಒಂದೂವರೆ ಹಾಕ್ಬೋದು. ನೀವು ಬೇಕಾದರೆ ಒಂದು ಸ್ಪೂನೇ ಬೇಕಾದರೆ ಹಾಕಿ, ನಾನು ಒಂದೂವರೆ ಸ್ಪೂನ್ ಹಾಕಿದ್ದೀನಿ. ಅದು ಇದ್ರದ್ದು ರುಚಿನೇ ನಿಮಗೆ ಮೇಯ್ನು ಹಸಿ ಸಾಸಿವೆ. ಮತ್ತು ಒಣಮೆಣಸಿನ್ಕಾಯಿ ನಾನೊಂದು ಐದು ಮೆಣಸಿನ್ಕಾಯಿ ಅದನ್ನು ಮುರಿದು ಮುರಿದು ಹಾಕ್ತಿದ್ದೀನಿ. ಅಂದರೆ ಅದು ಚೆನ್ನಾಗಿ ನುಣ್ಣಗೆ ರುಬ್ಕೋಬೇಕು, ಹಾಗಾಗಿ ಮುರಿದು ಹಾಕ್ಬಿಟ್ರೆ ಈಸಿಯಾಗಿ ನಿಮಗೆ ರುಬ್ಕೋಬೋದು. ಮತ್ತು ನಾನಿಲ್ಲಿ ಕೊಬ್ಬರಿ, ಮೇಯ್ನು ಕೊಬ್ಬರಿನೇ ಇದು. ನಿಮಗೆ ಅದು ಕೊಬ್ಬರಿನ ಚೆನ್ನಾಗಿ ಹಾಕಬೇಕು. ಬೇರೆ ಇನ್ಯಾವ ಬೇಳೆ ಆ ಥರದ್ದೆಲ್ಲ ಹಾಕಲ್ವಲ್ಲ, ಹಾಗಾಗಿ ಕೊಬ್ಬರಿ ಹಾಕ್ತಿದ್ದೀನಿ. ಒಂದು ಸ್ವಲ್ಪ ಅರಿಶಿನ, ಇದನ್ನು ಮೊದಲು ನಾನು ರುಬ್ಕೋತೀನಿ. ಇಷ್ಟು ನೋಡಿ ರುಬ್ಕೊಂಡೆ. ಅದಕ್ಕೆ ನಾನು ನೀರು ಹಾಕ್ದಿರೋ ರುಬ್ಬಿದೆ. ಇವಾಗ ಹುಣಸೆ ಹಣ್ಣನ್ನು ನೆನೆಸಿಟ್ಟಿದ್ದೀನಲ್ಲ, ಅದನ್ನು ಹಾಕ್ತಿದ್ದೀನಿ. ನಿಮಗೆ ಇದು ಆಮೇಲೆ ಅದು ಹುಣಸೆಹಣ್ಣು ಸಾಕಾಗಲಿಲ್ಲ ಅಂದರೆ ನೀವು ಬೇಕಾದರೆ ಇನ್ನೊಂದು ಸರ್ತಿ ನೋಡಿ, ಇನ್ನು ಸ್ವಲ್ಪ ನೀರು ಹಾಕ್ಬಿಟ್ಟು ರುಬ್ಕೋತೀನಿ. ಆಮೇಲೂ ಹಾಕ್ಕೋಬೋದು, ತೊಂದರೆ ಇಲ್ಲ. ಇದನ್ನು ರುಬ್ಕೋತೀನಿ ನೋಡಿ, ನುಣ್ಣಗೆ ಈ ಥರ ರುಬ್ಕೊಳ್ಬೇಕು. ಇವಾಗ ಇದನ್ನು ಪಕ್ಕಕ್ಕಿಡ್ತೀನಿ. ಈ ಸೌತೆಕಾಯಿನ ಕಹಿ ತೆಕ್ಕೋಬೇಕು. ಆ ಕಡೆ ಈ ಕಡೆ ತೆಗೆದು ಒಂದು ಸ್ವಲ್ಪ ಕಹಿ ಎಲ್ಲ ತೆಗೆದ್ರೆ, ಇದು ಮೈಸೂರು ಸೌತೆಕಾಯಿ ಇದು ನೋಡಿ, ಎಲ್ಲ ತೆಗೆದ್ಬಿಟ್ಟು ಅದನ್ನು ತುರ್ಕೋಬೇಕಾಗುತ್ತೆ. ಹೆಚ್ಚಿನೂ ಮಾಡ್ತಾರೆ. ತುರಿದ್ರೆ ಏನಾಗುತ್ತೆ ಅಂದರೆ ನಿಮಗೆ ಚಪಾತಿ ಜೊತೆನೂ ತಿನ್ನೋಕ್ಕೆ ಮತ್ತು ದೋಸೆ ಜೊತೆ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಹಾಗಾಗಿ ಅನ್ನದ ಜೊತೆನೂ ಚೆನ್ನಾಗಿರುತ್ತೆ. ತುರಿದು ಮಾಡಬಹುದು, ನೀವು ಹೆಚ್ಚಿನೂ ಮಾಡ್ಬೋದು. ತುರಿದ್ರೆ ನಾವು ಸಿಪ್ಪೆ ಸಮೇತ ತುರ್ಕೊಂಬಿಡ್ಬೋದು. ಈ ಹೆಚ್ಚು ಈ ಹೆಚ್ಚು ಹಾಕಿದ್ರೂ ಆಗುತ್ತೆ, ಇಲ್ಲ ಅಂತಿಲ್ಲ. ಹೆಚ್ಚಿ ಸಿಪ್ಪೆ ಸಮೇತ ಹಾಕಬಹುದು, ಇಲ್ಲ ಅಂತಿಲ್ಲ. ಆದರೆ ಆ ಮಧ್ಯದಲ್ಲಿ ಅದು ದೊ ವಯಸ್ಸಾದವ್ರಿಗೆ ಅದು ತಿನ್ನೋಕ್ಕಾಗಲ್ಲ. ಹಾಗಾಗಿ ಗಂಟ್ಲಿಗೆ ಸಿಕ್ಕಾಕೊಳ್ಳುತ್ತೆ ಇದು ಅನ್ನೋದಕ್ಕೋಸ್ಕರ ನಾನು ತುರಿದೇ ಹಾಕ್ತಾಯಿದ್ದೀನಿ ನೋಡಿ. ಸಣ್ಣ ತುರಿನಲ್ಲಿ ತುರ್ಕೋತಿದ್ದೀನಿ ಅದನ್ನು. ಸಣ್ಣ ತುರಿನಲ್ಲಿ ತುರ್ಕೊಂಡ್ರೆ ನಿಮಗೆ ಈ ಈ ಥರ ಒಂದು ಮಾಡಿಕೊಂಡಾಗ ಈ ಎಲ್ಲ ಒಂದು ಇಡ್ಲಿ ದೋಸೆ ಇದ್ರ ಜೊತೆಲ್ಲ ಒಳ್ಳೆ ಚೆನ್ನ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ಮಾಡ್ಕೋಬಹುದು. ಮಕ್ಕಳಿಗೆ ಡಬ್ಬಿಗೆ ಇದನ್ನು ಅವರು ಖಾರ ತಿನ್ನಲ್ಲ, ಚಟ್ನಿ ತಿನ್ನಲ್ಲ ಆ ಥರ ಅಂದವರು ಮಕ್ಕಳುಗಳಿಗೆ ನೀವು ಇದನ್ನು ಇಡ್ಲಿ ಜೊತೆ ಕೊ ಡಬ್ಬಿಗೆ ಹಾಕಿ ಕಳಿಸ್ಬಹುದು, ಚೆನ್ನಾಗಿರುತ್ತೆ. ನೋಡಿ, ಇದನ್ನೆಲ್ಲ ನಾನು ತುರ್ಕೊಳ್ತಿದ್ದೀನಿ. ಆಯಿತು, ಎಲ್ಲ ತುರಿದು ಇದು ಬೀಜ ಎಲ್ಲ ಎಳೆದಿತ್ತು, ಹಾಗಾಗಿ ನಾನು ಇದಾಯಿತು. ಬೀಜ ಬಲ್ತಿದೆ ಅಂದರೆ ನೀವು ಬೀಜ ತೆಗೀರಿ, ಪರವಾಗಿಲ್ಲ. ಆಮೇಲೆ ಆ ತಿರುಳನ್ನು ಕೂಡ ಇದರ ಇದಕ್ಕೆ ಹಾಕಿಬಿಡಬೇಕು, ಅದು ರುಚಿಯಾಗಿ ಚೆನ್ನಾಗಿರುತ್ತೆ. ಬೀಜ ಮಾತ್ರ ತೆಗೆದ್ಬಿಟ್ಟು, ಬೀಜ ಬಲ್ತಿದ್ರೆ, ಬಲಿಲಿಲ್ಲ ಅಂದರೆ ನಿಮ್ಗೆ ಹಾಕ್ಬಿಡಬಹುದು. ನೋಡಿ, ಇವಾಗ ಒಗ್ಗರಣೆಗೆ ಇಟ್ಕೊಂಡೆ, ಒಂದು ದಪ್ಪ ಪಾತ್ರೆ ಇಟ್ಕೊಂಡೆ, ಸ್ಟವ್ ಆನ್ ಮಾಡ್ಕೊಳ್ತಿದ್ದೀನಿ. ಮಾಡಿಕೊಂಡು ಇದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೋತೀನಿ ಒಗ್ಗರಣೆಗೆ. ನೋಡಿ, ಒಂದು ಸ್ವಲ್ಪ ಒಂದು ಸ್ವಲ್ಪ ಎಣ್ಣೆ ಹಾಕಿದೆ, ಅದೊಂದು ಸ್ವಲ್ಪ ಬಿಸಿ ಆಗಲಿ. ಆಮೇಲೆ ಒಂದು ಸಾಸಿವೆ ಒಂದು ಅರ್ಧ ಸ್ಪೂನ್ ಸಾಸಿವೆ ಹಾಕ್ತೀನಿ. ಇಂಗು ಸಾಸಿವೆ ಎರಡು ಹಾಕ್ತಿದ್ದೀನಿ ಒಗ್ಗರಣೆಗೆ. ಅದೊಂದು ಸ್ವಲ್ಪ ಸಿಡಿಬೇಕು. ಸಾಸಿವೆ ಸಿಡಿದ ಮೇಲೆ ನಾವು ಬೇರೆ ಹಾ ಪದಾರ್ಥಗಳು ಹಾಕಬೇಕಾಗತ್ತೆ. ಅದು ನೋಡಿ ಚೆನ್ನಾಗಿ ಸಿಡೀತಿದೆ. ಇವಾಗ ಆ ಸೌ ಕರಿಬೇವು ಒಂದು ಸ್ವಲ್ಪ ಹಾಕಿದೆ. ಬೇಕಾದರೆ ಈ ಟೈಮಲ್ಲಿ ಒಂದು ಒಣಮೆಣ್ಸಿನ್ಕಾಯಿ ಹಾಕಬಹುದು, ನಾನೇನು ಹಾಕಿಲ್ಲ, ರುಬ್ಬೋಕ್ಕೆ ಹಾಕ್ಬಿಟ್ಟಿದ್ದೆ. ನೋಡಿ, ಇವಾಗ ಸೌತೆಕಾಯಿ ನಾನು ತುರ್ಕೊಂಡಿದ್ನಲ್ಲ ಅದನ್ನೆಲ್ಲ ಹಾಕಿದೆ. ಹಾಕ್ಬಿಟ್ಟು ಒಂದು ಸ್ವಲ್ಪ ಬಾಡಿಸ್ಬೇಕು. ಆಗ ಆ ನೀವು ಆ ಒಗ್ಗರಣೆ ಹಾಕಿ ಆ ಸೌತೆಕಾಯಿ ಹಾಕ್ತಿದ್ದಂಗೆ ಆ ಘಮ ತುಂಬ ಚೆನ್ನಾಗಿ ಬರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಸೌತೆಕಾಯಿ ಇಷ್ಟಪಡೋರ್ಗಂತೂ ಇದು ತುಂಬ ಒಳ್ಳೆ ಗೊಜ್ಜು, ಈಸಿಯಾಗಿ ಮಾಡಬಹುದು, ಯಾರು ಬೇಕಾದರೂ ಮಾಡಬಹುದು. ಅದನ್ನು ಪುಡಿಬೇಕು ಅಂತಿಲ್ಲ, ನಿಮಗೆಲ್ಲ ಹಸಿದೇ ರುಬ್ಬ ಹಾಕೋದು. ಹಾಗಾಗಿ ನೋಡಿ, ಇದನ್ನೆಲ್ಲ ಬಾಡಿಸಿ ಇವಾಗ ನಾನು ಒಂದು ಸ್ವಲ್ಪ ಮುಚ್ಚಿಟ್ಬಿಡ್ತೀನಿ. ಒಂದು ಸ್ವಲ್ಪ ಒಂದೆರಡು ನಿಮಿಷ ಮುಚ್ಚಿಟ್ರೆ ಸಾಕು. ನೋಡಿ, ಘಮ್ ಅಂತ ಚೆನ್ನಾಗಿದೆ. ಇವಾಗ ಏನು ಮಾಡ್ತೀನಿ, ನಾನು ರುಬ್ಕೊಂಡಿದ್ನಲ್ಲ ಎಲ್ಲ ಕೊಬ್ಬರಿ, ಸಾಸಿವೆ, ಮೆಣಸಿನ್ಕಾಯಿ, ಅರಿಶಿನ, ಹುಣಸೆಹಣ್ಣು ಎಲ್ಲ ಅದನ್ನು ಇವಾಗ ಹಾಕ್ತಾಯಿದ್ದೀನಿ. ಅದನ್ನೆಲ್ಲ ಹಾಕಿಬಿಟ್ಟು ನೋಡಿ, ಆ ಇದು ಚೆನ್ನಾಗಿ ನುಣ್ಣಗೆ ರುಬ್ಕೊಂಡಾಗ ಆ ಘಮನೇ ಅಷ್ಟು ಚೆನ್ನಾಗಿರುತ್ತೆ ನಿಮಗೆ. ಇದೆಲ್ಲ ಚಿಕ್ಕ ಚಿಕ್ಕ ಅಡುಗೆಗಳು ಅಂದರೆ ಅದು ಸ್ವ ಬೇಗ ಮಾಡಬಹುದು, ಅಷ್ಟೇ ರುಚಿಯಾಗೂ ಇರುತ್ತೆ, ತುಂಬ ರುಚಿಯಾಗಿರುತ್ತೆ. ಇದನ್ನು ನೋಡಿ, ಅದಕ್ಕೊಂದು ಸಹ ಜಾರ್ಗೊಂದು ಸ್ವಲ್ಪ ನೀರು ಹಾಕಿ ಅದನ್ನೆಲ್ಲ ಮಿಕ್ಸ್ ಮಾಡಿ ಹಾಕಿದೆ. ನೀ ನೀರು ಇದು ಎಲ್ಲ ಹಾಕಿ ಹಾಕಿದೆ. ಅದನ್ನು ಮಿಕ್ಸ್ ಮಾಡಬೇಕು ಎಲ್ಲ. ನೋಡಿ, ಎಲ್ಲ ಹದದ ಇನ್ನು ನೀರು ಹಾಕ್ತೀನಿ ನಾನು. ಅದನ್ನು ನೀಟಾಗಿ ಕಲಿಸ್ದೆ. ನೋಡಿ, ಒಂದು ಸ್ವಲ್ಪ ಕುದಿಯೋಕ್ಕೆ ಶುರುವಾಗಿದೆ. ಇವಾಗ ಒಂದು ಸ್ವಲ್ಪ ಬೆಲ್ಲ ಹಾಕ್ತೀನಿ. ಅಂದರೆ ಇವಾಗ ಒಂದು ಗೊಜ್ಜು ಅಂತಂದರೆ ಕೆಲವರಿಗೆ ಬೆಲ್ಲ ಮುಂದೆ ಇರಬೇಕು ಅಂತ ಹೇಳ್ತಾರೆ, ಕೆಲವರಿಗೆ ಹುಳಿ ಮುಂದೆ ಇರಬೇಕು. ಅದೆಲ್ಲ ನಿಮ್ಮ ನಿಮ್ಮ ಇಷ್ಟಪಟ್ಟಂಗೆ ನೀವು ಹಾಕ್ಕೊಳ್ಳಿ. ಅದೆಲ್ಲ ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದೆ. ಇವಾಗ ಬೆಲ್ಲ ಹಾಕಿದೆ, ಉಪ್ಪು ಹಾಕಿದೆ. ಇವಾಗ ಒಂದು ಸ್ವಲ್ಪ ನೀರು ಹಾಕಿ ಒಂದು ಹದ ಮಾಡ್ಕೊಳ್ತಿದ್ದೀನಿ. ಒಂದು ಗಜ್ ಗೊಜ್ಜು ಅಂದಾಗ ನಿಮ್ಗೆ ಒಂದು ಹದದಲ್ಲಿ ಇರಬೇಕು. ನೋಡಿ, ಈ ಥರ ಒಂದು ನೀರು ಇನ್ನೊಂದು ಸ್ವಲ್ಪ ನೀರು ಹಾಕಿದೆ. ಈ ಹದದಲ್ಲಿ ಇವಾಗ ಇದನ್ನು ಕುದಿಯೋಕೆ ಬಿಡ್ತೀನಿ. ನೋಡಿ, ಕುದೀತಿದೆ. ಆ ಕುದಿಯೋವಾಗಲೇ ಆ ಘಮ ಅಷ್ಟು ಚೆನ್ನಾಗಿರುತ್ತೆ, ಚೆನ್ನಾಗಿರುತ್ತೆ. ನೋಡಿ, ಈ ಹದದಲ್ಲಿರಬೇಕು. ಕಾಯಿ ಸಾಸಿವೆ ಗೊಜ್ಜು ತುಂಬ ಇದನ್ನು ನೀವು ಇನ್ನೂ ಒಂದು ಸ್ವಲ್ಪ ಬೆಲ್ಲ ಕಡಿಮೆ ಹಾಯ್ ಹಾಕಿ ಮಾಡಿದ್ರೆ ಅದನ್ನು ಇಷ್ಟಪಡೋರು ಇದ್ದಾರೆ. ಸ್ವಲ್ಪ ಬೆಲ್ಲ ಜಾಸ್ತಿ ಹಾಕಿ ಹುಣಸೆಹಣ್ಣು ಕಮ್ಮಿ ಹಾಕಿ ಮಾಡಿದ್ರೆ ಅದನ್ನು ಇಷ್ಟಪಡೋರು ಇದ್ದಾರೆ. ನೋಡಿ, ಎಲ್ಲ ಕು ಚೆನ್ನಾಗಿ ಕುದೀತು, ಒಂದು ಒಂದು ಐದು ನಿಮಿಷ ಕುದೀತು. ಇವಾಗ ಕಾಯಿ ಸಾಸಿವೆ ಗೊಜ್ಜು ರೆಡಿ ಆಯಿತು. ಇದು ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ. ಚಿಕ್ಕ ಮಕ್ಕಳಿಗೆ, ಸೌತೆಕಾಯಿ ಇಷ್ಟಪಡೋರಿಗೆ, ವಯಸ್ಸಾದವ್ರಿಗೆ ಎಲ್ರಿಗೂ ಈ ಒಂದು ಕಾಯಿ ಸಾಸಿವೆ ಗೊಜ್ಜು ಮಾಡಿ ಮಾಡ್ಕೋಬಹುದು, ಇಷ್ಟಪಟ್ಟು ತಿಂತಾರೆ. ನೋಡಿ, ನಿಮ್ಮ ಮನೆಯಲ್ಲೂ ಈ ಥರ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ನೋಡಿ, ಬಿಸಿ ಬಿಸಿ ಇಡ್ಲಿ ಜೊತೆಯಲ್ಲಿ ಕಾಯಿ ಸಾಸಿವೆ ಗೊಜ್ಜು ಮಾಡಿದ್ದೀನಿ. ನೋಡಿ, ಗೊ ಕಾಯಿ ಸಾಸಿವೆ ಗೊಜ್ಜು ಸೌತೆಕಾಯಿದು ತುಂಬ ಚೆನ್ನಾಗಿರುತ್ತೆ. ಅದಕ್ಕೊಂದು ಚಟ್ನಿ ಮಾಡಿದ್ದೀನಿ. ಬಿಸಿ ಬಿಸಿ ಇಡ್ಲಿ ನೋಡಿ, ತುಂಬ ಸಾಫ್ಟಾಗಿ ಚೆನ್ನಾಗಿ ಬಂದಿದೆ. ಬಿಸಿ ಬಿಸಿ ಇಡ್ಲಿ ಈ ಚಳಿಗಾಲದಲ್ಲಿ ತುಂಬ ಚೆನ್ನಾಗಿರುತ್ತೆ. ಅದಕ್ಕೊಂದು ಸ್ವಲ್ಪ ಇಡ್ಲಿಗೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂದರೆ ಅದ್ಭುತವಾಗಿರುತ್ತೆ. ನಮ್ಮ ಮನೆಯಲ್ಲಿ ಒಂದು ಇಂಗಿನ ಎಣ್ಣೆ ಅಂತ ಮಾಡ್ತೀವಿ. ಇಂಗು, ಸಾಸಿವೆ ಎಣ್ಣೆ ಆ ಮೂರು ಹಾಕ್ಕೊಂಡು ತಿಂತಾರೆ. ನಾವು ಈ ಮನೆಯಲ್ಲಿ ತುಂಬ ಇಷ್ಟಪಟ್ಟು ತಿಂತಾರೆ. ಅದು ತುಂಬ ಚೆನ್ನಾಗಿರುತ್ತೆ. ಇಂಗು ಸೇರುತ್ತಲ್ಲ, ಆರೋಗ್ಯಕ್ಕೂ ಒಳ್ಳೆಯದು. ನೀವು ನೀವು ತಿಂಡಿ ತಿಂದ್ರಲ್ಲ, ಇಡ್ಲಿ, ಕಾಯಿ ಸಾಸಿವೆ ಗೊಜ್ಜು, ಚಟ್ನಿ ಎಲ್ಲ ಹೆಂಗೆ ಅನ್ನಿಸ್ತು ನಿಮಗೆ?
ತುಂಬ ಇಷ್ಟ ಆಯಿತು.
ನಮ್ಮ ಮನೆಯಲ್ಲಿ ಯಾವಾಗಲೂ ಮಾಡ್ತೀವಿ.
ಚೆನ್ನಾಗಿ ಹಾಂ, ಚೆನ್ನಾಗೇ ಇತ್ತು, ತುಂಬ ಇಷ್ಟ ಆಯಿತು.
ಹೌದಾ, ಚೆನ್ನಾಗಿತ್ತು.
ಹ್ಞೂ.
ಇದು ಕಾಯಿಸಾಸಿವೆ ಗೊಜ್ಜು ಅಂದರೆ ಒಂದು ತರಕಾರಿ ಸೇರಿದಂಗೆ ಆಯಿತು, ಚೆನ್ನಾಗಿರುತ್ತೆ,
ಹೌದು, ಅದು ಅದು ಒಂಥರ ಡಿಫ್ರೆಂಟಾಗಿ ಚೆನ್ನಾಗಿತ್ತು.
ಚೆನ್ನಾಗಿತ್ತು. ಓಕೆ, ನೋಡಿ ನಿಮ್ಮ ಮನೆಯಲ್ಲೂ ಈ ಥರ ಮಾಡ್ಕೊಂಡು ತಿಂದು ನನಗೆ ತಿಳಿಸಿ.
ಹ್ಞೂ.
ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you.